ಕನ್ನಡದ ಹಿರಿಯ ನಟಿ ಜೂಲಿ ಲಕ್ಷ್ಮಿ ಅವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ನಟಿ. ಬರೋಬ್ಬರಿ 150ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಜೀವ ತುಂಬಿದ ಮಹಾನ್ ಕಲಾವಿದೆ ಎಂದರೆ ತಪ್ಪಾಗುವುದಿಲ್ಲ. ಆದರೆ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ಅವರು ಸಾಕಷ್ಟು ಕಷ್ಟ ನೋವು ಅನುಭವಿಸಿದ್ದಾರೆ. ಜೂಲಿ ಲಕ್ಷ್ಮಿ ಎಂದರೆ 70-80ರ ದಶಕದ ಸಾಲು ಸಾಲು ಸಿನಿಮಾಗಳು ನೆನಪಿಗೆ ಬರುತ್ತವೆ. ಅದರದ್ದೇ ಆದ ವಿಭಿನ್ನ ಶೈಲಿಯಲ್ಲಿ ಅವರು ತನ್ನ ನಟನೆಯ ಮೂಲಕ ಅಭಿಮಾನಿ ಬಳಗವನ್ನು ಹೊಂದಿರುವ ಜೂಲಿ ಲಕ್ಷ್ಮಿ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ಯಶಸ್ಸು ಕಾಣಲಿಲ್ಲ. ಹಾಗಾದ್ರೆ ಲಕ್ಷ್ಮಿ ಅವರ ವೈಯಕ್ತಿಕ ಬದುಕಿನಲ್ಲಿ ಆಗಿದ್ದಾದರೂ ಏನು? ಲಕ್ಷ್ಮಿ ಅವರ ಗಂಡ ಯಾರು? ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೂ ಕೂಡ ಜೂಲಿ ಲಕ್ಷ್ಮಿ ಅಂದ್ರೆ ಇಷ್ಟನಾ? ಹಾಗಾದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಟಿ ಲಕ್ಷ್ಮಿ ಅವರು ಬಹಳ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಹೆಜ್ಜೆಯಲ್ಲಿ ತಪ್ಪಿದ್ದಕ್ಕಾಗಿ ಒಂದಲ್ಲ ಎರಡಲ್ಲ ಮೂರು ಮದುವೆಯಾದರು. ಆದರೆ ಸದ್ಯ ಯಾರೂ ಇಲ್ಲದೆ ಒಬ್ಬಂಟಿಯಾಗಿ ಬದುಕುತ್ತಿದ್ದಾರೆ. ನಟಿ ಲಕ್ಷ್ಮಿ ಅವರಿಗೆ ಚಿತ್ರರಂಗ ಹೊಸತಾಗಿರಲಿಲ್ಲ. ಯಾಕಂದ್ರೆ ಅವರ ತಂದೆ ತಾಯಿ ಇಬ್ಬರು ಬಣ್ಣದ ಲೋಕದಲ್ಲಿದ್ದರು. ಹೀಗೆ ಸಿನಿರಂಗಕ್ಕೆ ಪಾದಾರ್ಪಣೆ ಮಾಡಿದ ಒಂದೆರಡೇ ವರ್ಷದಲ್ಲಿ ಲಕ್ಷ್ಮಿ ಅವರಿಗೆ ಭಾಸ್ಕರ್ ಎಂಬುವವರ ಜೊತೆ ಮದುವೆಯಾಗುತ್ತದೆ. ಇಬ್ಬರು ದಂಪತಿಗೆ ಒಬ್ಬ ಮಗಳು ಜನಿಸುತ್ತಾಳೆ. ಬಳಿಕ ಇವರು ಮತ್ತೊಂದು ಹೆಣ್ಣು ಮಗುವನ್ನು ದತ್ತು ಪಡೆಯುತ್ತಾರೆ. ಕೆಲ ಸಮಯದ ನಂತರ ದಾಂಪತ್ಯದಲ್ಲಿ ಉಂಟಾದ ಏರುಪೇರಿನಿಂದಾಗಿ ಮೊದಲ ಪತಿಯಿಂದ ದೂರವಾಗುತ್ತಾರೆ. ನಂತರ ಮಲಯಾಳಂನ ಖ್ಯಾತ ನಟ ಮೋಹನ್ ಎಂಬುವವರನ್ನು ಪ್ರೀತಿಸಿ ಮದುವೆಯಾಗುತ್ತಾರೆ. ಆದರೆ ಈ ಸಂಬಂಧವು ಕೆಲವೇ ವರ್ಷಗಳಲ್ಲಿ ಮುರಿದು ಬಿತ್ತು. ನಂತರ ನಟ ನಿರ್ದೇಶಕ ಶಿವಚಂದ್ರನ್ ಅವರನ್ನು ಪ್ರೀತಿಸಿ ಅವರೊಂದಿಗೆ ಮತ್ತೊಂದು ಮದುವೆಯಾಗುತ್ತಾರೆ. ಅಲ್ಲದೆ ಹಲವಾರು ಟೀಕೆಗಳಿಗೂ ಒಳಗಾಗುತ್ತಾರೆ. ಈ ಸಂಬಂಧವು ಅವರಿಂದ ದೂರವಾಗುತ್ತದೆ. ಮೂರು ಮದುವೆಯಾದರೂ ನಟಿಗೆ ನೆಮ್ಮದಿಯ ಜೀವನವೇ ಸಿಗದೆ ಸದ್ಯ ಒಬ್ಬಂಟಿಯಾಗಿಯೇ ಬದುಕುತ್ತಿದ್ದಾರೆ. ನಟಿ ಲಕ್ಷ್ಮಿ ಅಂದರೆ ನಿಮಗೂ ಸಹ ಇಷ್ಟನಾ? ಲಕ್ಷ್ಮಿ ಅವರ ಯಾವ ಸಿನಿಮಾ ನಿಮಗೆ ತುಂಬಾನೇ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ.